ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ತುಂಬ ದಿನದಿಂದ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಯಾಕೆಂದರೆ ನಿಮಗೊಂದು ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ರೀಸೆಂಟಾಗಿ ನನಗೊಂದು ಆಕ್ಸಿಡೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಆದರೂ ಕೂಡ ಶಾರ್ಟ್ಸಲ್ಲಿ ಅಪ್ಡೇಟ್ ಮಾಡ್ತಾಯಿದ್ದೆ. ಇದೇ ನೋಡಿ, ನಾನು ಬ್ರೀಡಿಂಗ್ ಮಾಡ್ತಾ ಇರುವಂಥ ಮರಿಗಳು. ಇದು ಚಿಕ್ಸ್ಗಳು. ಏನು ಹೇಳ್ತಾರೆ ಅಂದರೆ ಇದಕ್ಕೆ selam ಮತ್ತು erode aseel ಮರಿಗಳು, ಹಾಗೆ ಬಾತುಕೋಳಿಗಳು ಕೂಡ ಇದೆ. ಬಲ್ಬ್ ಯಾಕೆ ಹಾಕಿದ್ದೀನಿ ಅಂದರೆ ತುಂಬ ಚಳಿ ಇದೆ, ಅದಕ್ಕೋಸ್ಕರ ಹೀಟು ಸಲುವಾಗಿ ಬಲ್ಬ್ನ ಹಾಕ್ಕೊಟ್ಟಿದ್ದೀನಿ. ಹಾಗೆ ಡ್ರಿಂಕರು ಮತ್ತು ಫೀಡರ್ ಕೂಡ ಇಟ್ಟಿದ್ದೀನಿ, ಅದರಲ್ಲಿ ಬೇಕಾಗಿರೋದು ತಿಂತಾ ಇರುತ್ತೆ. ಇದು ಮದರು, ಇದು erode, ಇದು ಫುಲ್ ಬ್ಲ್ಯಾಕ್ ಸ್ಕಿನ್ನಲ್ಲಿದೆ. ಇದ್ರದ್ದು ಸ್ವಲ್ಪ ದೊಡ್ಡ ಮರಿನೂ ನಿಮ್ಗೆ ತೋರಿಸ್ತೀನಿ ವಿಡಿಯೋ ಕೊನೆಯಲ್ಲಿ. ಇದು ಮೊಟ್ಟೆಗೆ ಬಂದರೆ ಒಂದು ಮಿನಿಮಮ್ ಅಂದರೆ ಒಂದು 3.5 ಕೆ ಜಿಯಿಂದ 4 kg ಹತ್ತಿರ ಬರುತ್ತೆ. ಸೊ ಮರಿ ಇದರ ಹತ್ತಿರ ಇಟ್ಟರೆ ಮರಿನ ಮೆಟ್ಬಿಡತ್ತೆ ಅಂತ ಬೇರೆ ಇಟ್ಟಿದ್ದೀನಿ. ಇದು ನೋಡಿ ಸೇಲಮ್ಮ, ಇದ್ರ ಮರಿ ಕೂಡ ಇದರಲ್ಲೇ ಇದೆ. ಸೊ ಅದಕ್ಕೋಸ್ಕರ ಹೊರಗಡೆ ನಿಂತ್ಕೊಂಡಿದೆ ಇದು. ಮರಿನ ಯಾಕೆ ಹೊರಗಡೆ ಬಿಡಲ್ಲ ಅಂದ್ಬಿಟ್ರೆ ಹದ್ದು ಮತ್ತು ಅದು ಹಾವು ಇದ್ರ ಕಾಟ ಇರೋದ್ರಿಂದ ಕಾಗೆ ಬಂದು ಎತ್ಕೊಂಡು ಹೋಗ್ಬಿಡತ್ತೆ ಅಂತ. ಒಂದು ಬಾತುಕೋಳಿ ಇದೆ, ಮೊಟ್ಟೆ ಹಾಕ್ಕೊಂಡು ಮೊಟ್ಟೆ ಮೇಲೆ ಕೂತ್ಕೊಂಡಿದೆ ನೋಡಿ, ಕಾಣ್ತಾ ಐತೆ, ಜೂಮ್ ಮಾಡ್ತಾ ಇದ್ದೀನಿ. ಇನ್ನೂ ಮೊಟ್ಟೆ ಮರಿ ಮಾಡುತ್ತಾ ಇಲ್ವೋ ಗೊತ್ತಿಲ್ಲ. ನಾನೇನೆಂದರೆ ನನ್ನ ಫ್ರೆಂಡ್ದು ಒಂದು ಇನ್ಕ್ಯುಬೇಟ್ರ್ ಇದೆ, ಅಲ್ಲಿ ಕೊಟ್ಟು ನಾನು ಮರಿ ಮಾಡಿಸಿದ್ದೆ. 15 ಮೊಟ್ಟೆ ಕೊಟ್ಟಿದ್ದೆ, 6 ಮರಿ ಮಾತ್ರ ಕನ್ಫರ್ಮ್ ಆಯಿತು. ಇದೇ ನೋಡಿ erode, ಫುಲ್ ಬ್ಲ್ಯಾಕ್ ಸ್ಕಿನ್ನಲ್ಲಿದೆ, ಕಣ್ಣು ಕೂಡ ತುಂಬ ಬ್ಲ್ಯಾಕಲ್ಲಿದೆ. ಇನ್ನು ಅದ್ರ ಗಿರಿಯೆಲ್ಲ ಏನೂ ಬಂದಿಲ್ಲ. ಮೇಲೋ ಫೀಮೇಲ್ ಅಂತ ಹೇಳೋದು ಕಷ್ಟ, ಬಟ್ ಇದನ್ನು ಪಕ್ಕ ಮೇಲೆ ಆಗಿರುತ್ತೆ, ಮೇಲ್ ಥರನೇ ಇದೆ ಇದು. ಇದು ನನ್ನ ಮನೆಯಲ್ಲಿ ಮಾಡುವಂಥ ಹಾಬಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends.